ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಅಕ್ಕಮಹಾದೇವಿಯವರ ಒಂದು ಆ, ಬಹಳ ತೀಕ್ಷ್ಣವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂದ್ಕೊಂಡಿದ್ದೀವಿ.
ಹ್ಮ್.
ನಮ್ಮತ್ರ ಇರೋ ಈ ಆಯ್ದ ಭಾಗ ಇದೆಯಲ್ಲ, ಅದರ ಮೂಲಕ ಅಕ್ಕನ ಆ ಒಂದು ಆಧ್ಯಾತ್ಮಿಕ ಹಂಬಲ, ಅದರ ತೀವ್ರತೆಯನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಖಂಡಿತ.
ವಚನ ಶುರುವಾಗೋದೇ ಆ, ಒಂದ್ ರೀತಿ ನೇರವಾದ ಪ್ರಾರ್ಥನೆಯಿಂದ. ಎನ್ನ ಮಾಯದ ಮದವ ಮುರಿಯಯ್ಯ. ಈ ಮೊದಲ ಸಾಲೆ ಒಂಥರ ಮನಸ್ಸಿಗೆ ತಟ್ಟುತ್ತೆ ಅಲ್ವಾ?
ಹೌದು ಹೌದು, ಖಂಡಿತವಾಗಿಯೂ. ಇಲ್ಲಿ ಮಾಯೆ ಅನ್ನೋದಿದೆಯಲ್ಲ, ಅದು ಸುಮ್ನೆ ಭ್ರಮೆ ಅಂತಲ್ಲ. ಅಂದ್ರೆ ನಮ್ಮನ್ನ ಸತ್ಯದಿಂದ ದೂರ ಇಡೋ ಲೌಕಿಕದ ಸೆಳೆತ, ನಮ್ಮ ಆಸೆಗಳು, ಅದೆಲ್ಲದರ ಒಂದು ಜಾಲ ಅದು.
ಹ್ಮ್
ಆ ಮಾಯೆಯಿಂದ ಬರೋ ಮದ ಅಂದ್ರೆ ಅಹಂಕಾರ ಈ ತರ ಕಾಣಲ್ಲ. ಆಕ್ಚುಲಿ ಇದೊಂದು ಆಧ್ಯಾತ್ಮಿಕ ಯುದ್ಧಕ್ಕೆ ನಿಂತ ಹಾಗೆ ಇದೆ.
ಹೌದು, ಮಾಯ ಅಂದ್ರೆ ಬರೀ ಭ್ರಮೆ ಅನ್ನೋದಕ್ಕಿಂತ ನಮ್ಮನ್ನ ಹಿಡಿದಿಡುವ ಒಂದು ಶಕ್ತಿ ಅಂತ ಹೇಳ್ಬೋದಲ್ವೇ?
ಖಂಡಿತ.
ಅಕ್ಕನ ಜೀವನ ನೋಡಿದ್ರೆ ಆಕೆ ಲೌಕಿಕವನ್ನೇ ತಿರಸ್ಕರಿಸಿದವಳು. ಹಾಗಾಗಿ ಈ ಸಾಲಿಗೆ ಇನ್ನೂ ಹೆಚ್ಚಿನ ತೂಕ ಬರುತ್ತೆ ಅನಿಸುತ್ತೆ.
ನಿಖರವಾಗಿ. ಆಕೆಯ ಬದುಕಿನ ಹಿನ್ನೆಲೆ ಗೊತ್ತಿದ್ರೆ ಈ ಮಾತುಗಳು ಆ, ಇನ್ನಷ್ಟು ಆಳವಾಗಿ ಅರ್ಥ ಆಗತ್ತೆ. ಪ್ರಾಪಂಚಿಕ ಸುಖ, ಸಂಬಂಧ ಎಲ್ಲ ಬಿಟ್ಟು ಚೆನ್ಮಲ್ಲಿಕಾರ್ಜುನನೇ ಗತಿ ಅಂತ ಹೊರಟೋಳಾಕೆ.
ಸರಿ.
ಹಾಗಾಗಿ ಆ ಮಾಯೆಯ ಮದ ಅನ್ನೋದು ಬರೀ ಶಬ್ದ ಅಲ್ಲ, ಅದು ಅನುಭವದ ನೋವಿಂದ, ತೀವ್ರತೆಯಿಂದ ಬಂದ ಮಾತು. ಮುಂದೆ ಹೇಳ್ತಾಳೆ ನೋಡಿ, ಎನ್ನ ಕಾಯದ ಕತ್ತಲೆಯ ಕಳೆಯಯ್ಯ.
ಹಾ, ಕಾಯ ಅಂದ್ರೆ ದೇಹ.
ದೇಹ.
ದೇಹದ ಕತ್ತಲೆ, ಇದು ಬಹುಶಃ ಅಜ್ಞಾನ ಇರ್ಬೋದಾ? ಅಥವಾ ಶಾರೀರಿಕ ಮಿತಿಗಳು, ದೇಹದ ಮೇಲಿನ ಒಂದು ವ್ಯಾಮೋಹ, ಆ ಥರ ಏನಾದರೂ?
ಹೌದು, ನೀವು ಹೇಳಿದ್ದು ಸರಿ, ಅದೆಲ್ಲ ಸೇರಿದೆ. ಕಾಯ ಅಂದ್ರೆ ಬರೀ ಈ ಭೌತಿಕ ಶರೀರ ಅಲ್ಲ, ನಮ್ಮ ಇಂದ್ರಿಯಗಳು, ಸುಖ ದುಃಖಗಳು ಎಲ್ಲದಕ್ಕೂ ಆಧಾರ ಅದೇ ಅಲ್ವಾ?
ಹ್ಮ್
ಆ ಕಾಯಕ್ಕೆ ಅಂಟ್ಕೊಂಡಿರೋ ಕತ್ತಲೆ ಅಂದ್ರೆ ಅಜ್ಞಾನ, ನಮ್ಮ ವಾಸನೆಗಳು, ಆಮೇಲೆ ಮುಖ್ಯವಾಗಿ ದೇಹವೇ ನಾನು ಅನ್ನೋ ತಪ್ಪು ತಿಳುವಳಿಕೆ.
ಓ ಓಕೆ.
ಆ ಒಂದು ದೈಹಿಕ ಪ್ರಜ್ಞೆಯ ಬಂಧನದಿಂದ ಹೊರಗೆ ಬರೋ ಹಂಬಲ ಅದು.
ಆಮೇಲೆ
ಎನ್ನ ಜೀವದ ಜಂಜಡವ ಮಾಣಿಸಯ್ಯ.
ಜೀವ ಅಂದ್ರೆ ಆತ್ಮ, ಅದರ ಜಂಜಡ ಅಂದ್ರೆ ಅದರ ಕಷ್ಟಗಳು, ಗೊಂದಲಗಳು, ಅದನ್ನ ನಿವಾರಿಸುವಂತ ಕೇಳೋದು, ಸರಿ ತಾನೆ?
ಕರೆಕ್ಟ್. ಜೀವಾತ್ಮ ಈ ಸಂಸಾರದಲ್ಲಿ ಸಿಕ್ಕಿಪಡೋ ಎಲ್ಲ ತಳಮಳಗಳ್, ಭಯ, ಆತಂಕ ಅದೆಲ್ಲ ಸೇರಿ ಜೀವದ ಜಂಜಡ.
ನೋಡಿ, ಮಾಯೆ, ಕಾಯೆ, ಜೀವ ಈ ಮೂರು ಹಂತದಲ್ಲೂ ಇರೋ ಬಂಧನಗಳಿಂದ ಬಿಡುಗಡೆ ಬೇಕು ಅಂತ ಅಕ್ಕ ಸ್ಪಷ್ಟವಾಗಿ ಕೇಳ್ತಿದ್ದಾಳೆ.
ಹೌದು.
ಇದು ಹೇಗೆ ಹೇಳೋದು, ಒಂದು ಸಂಪೂರ್ಣ ಶರಣಾಗತಿಯ ಪ್ರಕ್ರಿಯೆ. ತನ್ನ ಇರುವಿಕೆಯ ಎಲ್ಲಾ ಸ್ತರಗಳನ್ನು ಶುದ್ಧಿ ಮಾಡುವಂತ ಬೇಡ್ಕೊಳ್ಳೋದು.
ಆಮೇಲೆ ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಯ್ಯ, ಇದು ಅಕ್ಕನ ಅಂಕಿತನಾಮ, ಆಕೆ ಸಿಗ್ನೇಚರ್ ಇದ್ದ ಹಾಗೆ.
ಹೌದು, ಆ ಅಂಕಿತನಾಮ ಬರೀ ಒಂದು ಹೆಸರಲ್ಲ, ಅದು ಅಕ್ಕನಿಗೂ ಆಕೆಯ ದೇವನಿಗೂ ಇರೋ ಆ ಒಂದು ಆ ಗಾಢವಾದ ಸಂಬಂಧದ ಸಂಕೇತ.
ಹ್ಮ್ ಎನ್ನ ದೇವ, ನನ್ನ ದೇವರು ಅಂತ ಹೇಳೋದ್ರಲ್ಲಿ ಒಂದು ಅಧಿಕಾರ ಇದೆ, ಒಂಥರ ಆತ್ಮೀಯತೆ ಇದೆ.
ಖಂಡಿತ. ತನ್ನೆಲ್ಲಾ ಪ್ರಾರ್ಥನೆ, ಮೊರೆ ಎಲ್ಲವನ್ನೂ ಆತನ ಮುಂದೆ ಇಡೋದು. ಇದು ಭಕ್ತಿ ಚಳುವಳಿಯ ಒಂದು ಮುಖ್ಯ ಲಕ್ಷಣ ಕೂಡ, ದೇವರ ಜೊತೆ ನೇರವಾದ ವೈಯಕ್ತಿಕವಾದ ಮಾತುಕತೆ.
ಹೌದು. ಈಗ ಕೊನೆಯ ಸಾಲು, ಇದು ನಿಜವಾಗ್ಲೂ ಗಮನ ಸೆಳೆಯುತ್ತೆ. ಎನ್ನ ಸುತ್ತಿದ ಪ್ರಪಂಚವ ಬಿಡಿಸ ನಿಮ್ಮ ಧರ್ಮ. ಇದರಲ್ಲಿ ಬರೀ ವಿನಂತಿ ಇಲ್ಲ, ಒಂಥರ ಅಧಿಕಾರ ಇದೆ, ಒಂದು ಒತ್ತಾಯ ಇದೆ. ನಿಮ್ಮ ಧರ್ಮ ಅಂದ್ರೆ ಇದು ನಿನ್ನ ಜವಾಬ್ದಾರಿ, ನಿನ್ನ ಕರ್ತವ್ಯ ಅಂತ ಹೇಳಿದ ಹಾಗೆ.
ಹೌದು, ಬಹಳ ವಿಶಿಷ್ಟವಾದ ಸಾಲು ಅದು. ಸಾಮಾನ್ಯವಾಗಿ ಭಕ್ತಿ ಅಂದ್ರೆ ದೀನತೆ, ವಿನಯ ಅಂತೆಲ್ಲ ಅನ್ಕೋತೀವಿ. ಆದ್ರೆ ಇಲ್ಲಿ ಅಕ್ಕ ನನ್ನನ್ನ ಈ ಪ್ರಪಂಚದ ಬಂಧನದಿಂದ ಪಾರು ಮಾಡೋದು ನಿನ್ನ ಜವಾಬ್ದಾರಿ, ನಿನ್ನ ಧರ್ಮ ಅಂತ. ಆಹಾ, ಎಷ್ಟು ನೇರವಾಗಿ ಹೇಳ್ತಿದ್ದಾಳೆ ನೋಡಿ.
ಹ್ಮ್
ಇದು ಭಕ್ತ ದೇವರ ಮೇಲೆ ಒಂದು ಹಕ್ಕನ್ನ ಸ್ಥಾಪಿಸೋ ಥರ ಇದೆ. ಇದು ವಚನ ಸಾಹಿತ್ಯದಲ್ಲಿ, ಅದರಲ್ಲೂ ಅಕ್ಕನ ನಿಲುವಿನಲ್ಲಿ ಕಾಣುವ ಒಂದು ಅನನ್ಯತೆ.
ಆದ್ರೆ ದೇವ್ರ ಮೇಲೆ ಈ ರೀತಿ ಹಕ್ಕು ಚಲಾಯಿಸೋದು, ಅವನ ಕರ್ತವ್ಯ ನೆನಪಿಸೋದು, ಇದು ಸ್ವಲ್ಪ ಅತಿಯಾದ ಆತ್ಮವಿಶ್ವಾಸ ಥರ ಅಥವಾ ಧಾರ್ಷ್ಟ್ಯ ಅಂತಾನೂ ಅನಿಸುವಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆ ಮೇಲ್ನೋಟಕ್ಕೆ ಹಾಗೆ ಅನ್ಸ್ಬೋದು ನಿಜ. ಆದ್ರೆ ಶರಣರ ದೃಷ್ಟಿಯಲ್ಲಿ ದೇವ್ರು ಎಲ್ಲೋ ದೂರದಲ್ಲಿರೋ ಶಕ್ತಿಯಲ್ಲ, ಆತ ಅಂತರಂಗದ ಸಂಗಾತಿ.
ಹ್ಮ್ ಸಂಗಾತಿ.
ಅಂತಹ ಆತ್ಮೀಯ ಸಂಬಂಧದಲ್ಲಿ ಬೇಡಿಕೆಗಳೂ ಇರುತ್ತೆ, ಹಕ್ಕುಗಳೂ ಇರುತ್ತೆ, ಕೆಲವೊಮ್ಮೆ ಮುನಿಸು, ತಕರಾರು ಕೂಡ ಇರ್ಬೋದು. ಈ ನಿಮ್ಮ ಧರ್ಮ ಅನ್ನೋ ಮಾತಿದೆಯಲ್ಲ, ಅದು ಅಚಲವಾದ ನಂಬಿಕೆಯಿಂದ ಬಂದಿರೋದು, ನನ್ನ ಬಿಡುಗಡೆ ನಿನ್ನ ಹೊಣೆ ಅನ್ನೋ ದೃಢ ವಿಶ್ವಾಸದಿಂದ.
ಓ
ಇದು ಬರೀ ದೈನ್ಯತೆಯನ್ನ ಮೀರಿ ನಿಂತ ಆತ್ಮೀಯತೆಯ, ಸಮಾನತೆಯ ನೆಲೆಯ ಸಂಬಂಧವನ್ನ ತೋರಿಸುತ್ತೆ.
ಹಾಗಾದರೆ ಒಟ್ನಲ್ಲಿ ನೋಡಿದ್ರೆ ಈ ವಚನ ಅಹಂಕಾರದ ನಾಶದಿಂದ ಶುರುವಾಗಿ, ಆಮೇಲೆ ದೇಹ ಜೀವದ ಬಂಧನಗಳಿಂದ ಬಿಡುಗಡೆ ಕೇಳಿ, ಕೊನೆಗೆ ಇಡೀ ಪ್ರಪಂಚದಿಂದಲೇ ನನ್ನನ್ನು ಪಾರು ಮಾಡೋ, ಅದು ನಿನ್ನ ಧರ್ಮ ಅಂತ ಹೇಳೋ ಮೂಲಕ ಒಂದು ತೀವ್ರವಾದ ಆಧ್ಯಾತ್ಮಿಕ ಪಯಣವನ್ನ ನಮ್ಮ ಮುಂದೆ ಇಡುತ್ತೆ.
ಆ ಹೌದು, ಮತ್ತು ಮುಖ್ಯವಾಗಿ ದೇವರ ಜೊತೆಗಿನ ಸಂಬಂಧ ಬರೀ ಭಯಭಕ್ತಿದ್ದಲ್ಲ, ಅದು ಪ್ರೀತಿ, ಆತ್ಮೀಯತೆ, ಹಕ್ಕು, ಜವಾಬ್ದಾರಿ ಹೀಗೆ ಹಲವು ಎಳೆಗಳಿರುವ ಒಂದು ಸಂಕೀರ್ಣವಾದ ಬೆಸುಗೆ ಅನ್ನೋದನ್ನ ತೋರಿಸುತ್ತೆ. ವಚನ ಚಳುವಳಿ ಇಂತಹ ವೈಯಕ್ತಿಕ ಅನುಭವಗಳಿಗೆ, ನೇರವಾದ ಅಭಿವ್ಯಕ್ತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತು ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ.
ಹ್ಮ್ ಕೇಳುಗರು ಕೊನೆಯದಾಗಿ ಯೋಚಿಸ್ಲಿಕ್ಕೆ ಒಂದು ವಿಷಯವನ್ನ ಬಿಟ್ಟು ಹೋಗೋಣ.
ಅಕ್ಕ ಮಹಾದೇವಿ ಶತಮಾನಗಳ ಹಿಂದೆ ಎನ್ನ ಸುತ್ತಿದ ಪ್ರಪಂಚವ ಬಿಡಿಸ ಅಂತ ಕೇಳಿದ್ರು.
ಹೌದು.
ಇವತ್ತಿನ ನಮ್ಮ ಜಗತ್ತು ಅದು ಇನ್ನೂ ಸಂಕೀರ್ಣ, ವೇಗವಾಗಿದೆ. ನಾವೆಲ್ಲ ನಮ್ಮದೇ ಆದ ಸುತ್ತದ ಪ್ರಪಂಚಗಳಲ್ಲಿ ಸಿಲುಕೊಂಡಿದ್ದೀವಿ ಅಲ್ವಾ? ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಕೆಲಸದ ಒತ್ತಡ ಇರ್ಬೋದು, ಅಥವಾ ನಿರಂತರ ಮಾಹಿತಿ ಹೊರೆ ಇರ್ಬೋದು.
ನಿಜ.
ಈ ಸಂದರ್ಭದಲ್ಲಿ ಅಕ್ಕನ ಈ ಬಿಡುಗಡೆಯ ಕರೆಯನ್ನ ನಾವು ಇವತ್ತು ಹೇಗೆ ಅರ್ಥ ಮಾಡ್ಕೋಬೋದು? ನಮ್ಮ ಪ್ರಪಂಚದಿಂದ ಬಿಡುಗಡೆ ಅಂದ್ರೆ ನಿಜವಾಗ್ಲೂ ಏನು? ಇದನ್ನ ಸ್ವಲ್ಪ ಯೋಚಿಸೋಣ.